ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಜ್ಞಾನಕ್ಕೆ ಬಹಳ ಮಹತ್ವವನ್ನು ಈ ದೇಶ ಕೊಟ್ಟಿದೆ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ ಭಾರತೀಯರು ಸಾರಿದರು. ಜ್ಞಾನದಂಥ ಪವಿತ್ರ ವಸ್ತು ವಿಶ್ವದೊಳಗೆ ಯಾವುದೂ ಇಲ್ಲ. ಅಷ್ಟು ಜ್ಞಾನಕ್ಕೆ ಮಹತ್ವ. ನಮ್ಮ ಜೀವನವನ್ನು ಪವಿತ್ರಗೊಳಿಸುವ ಸಾಮರ್ಥ್ಯ ಜ್ಞಾನದೊಳಗೆ. ಒಂದು ವಿಶಾಲವಾದ ಮನೆ, ಅರಮನೆ ಬಹಳ ಸುಂದರವಾಗಿ ಕಟ್ಟಿದ್ದಾರೆ. ಅದರಲ್ಲಿರುವ ವಸ್ತುಗಳೆಲ್ಲ ಬಹಳ ಬೆಲೆಯುಳ್ಳವು. ಆದರೆ ಒಂದು ಸಣ್ಣ ವಸ್ತು, ಒಂದು ಸಣ್ಣ ದೀಪ, ಒಂದು ಪಣತೆ, ಅದಕ್ಕೆ ಕಿಮ್ಮತ್ತಿಲ್ಲ. ಪಣತೆಗೆ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ ಬಿಲ್ಡಿಂಗ ಕಟ್ಟಿರ್ತೇವೆ. ಆದರೆ ಅದನ್ನೆಲ್ಲ ಬೆಳಗೋದು ಒಂದು ಹಣತೆ ಅಷ್ಟೆ, ಒಂದು ಪಣತೆ. ಪಣತೆ ಬೆಲೆ 10 ಪೈಸಾ. ಆದರೆ ಅದು ಇಲ್ಲ ಆಯಿತು ಅಂದ್ರೆ ಮನೆ ಕತ್ತಲೆ ಆಗ್ತದೆ. ಆ ಮನೆಗೆ ಬೆಳಕು ಬರಬೇಕಾಗಿತ್ತು, ಆ ಮನೆಗೆ ಶೋಭೆ ಬರಬೇಕಾಗಿತ್ತು ಅಂದ್ರೆ ಒಂದು ಸಣ್ಣ ಪಣತಿ ಉರಿಬೇಕಾಗ್ತದೆ, ಒಂದು ಸಣ್ಣ ದೀಪ ಉರಿಬೇಕಾಗ್ತದೆ. ಅದಕ್ಕೆ ಎಷ್ಟು ಎಣ್ಣೆ ಒಂದು ಈಟ್, ಒಂದು ಸಣ್ಣ ಬತ್ತಿ, ಮಣ್ಣಿನ ಒಂದು ಹಣತೆ ಒಂದಿಷ್ಟು ಹಚ್ಚಿರ್ತೇವೆ, ಆದರೆ ಏನು ಬೆಳಗ್ತದೆ? ಅದು ಆರ್ತು ಅಂದ್ರೆ ಮನೆ ತುಂಬಾ ಕತ್ತಲೆ ತುಂಬಿಕೊಳ್ಳುತ್ತೆ. ಅಲ್ಲಿ ಎಷ್ಟು ಸೌಂದರ್ಯ ಇದ್ರೇನು, ಎಷ್ಟು ಸಂಪತ್ತಿದ್ರೇನು, ಮನೆ ಕಳಾಹೀನವಾಗ್ತದೆ, ಕತ್ತಲೆಯಲ್ಲಿ ಮುಳುಗಿ ಹೋಗ್ತದೆ. ಹಾಗ ಜೀವನ ಇದು. ನಮ್ಮ ಶರೀರ ಬಹಳ ಸುಂದರವಾಗಿರಬಹುದು, ಸಶಕ್ತ ಆಗಿರಬಹುದು. ನಾವು 100 ವರ್ಷ 200 ವರ್ಷ ಬಾಳಿ ಬದುಕಬಹುದು, ಎಲ್ಲ ರೀತಿಯಿಂದ ಸುಂದರ ಇರಬಹುದು. ಆದರೆ ಒಳಗೊಂದಿಷ್ಟು ಜ್ಞಾನದ ದೀಪ ಹತ್ತದೇ ಇದ್ರೆ ಜೀವನೆಲ್ಲ ಕತ್ತಲೆ ಆಗ್ತದೆ.
ಇಡೀ ಜೀವನವೇ ಕತ್ತಲೆ ಆಗ್ತದೆ. ಒಂದು ಸಣ್ಣ ದೀಪ, ಜ್ಞಾನ ಬಹಳ ದೊಡ್ಡದಲ್ಲ, ದೀಪ ಬಹಳ ದೊಡ್ಡದಲ್ಲ, ಇಷ್ಟಲ್ಲ, ಬಹಳ ಚಿಕ್ಕದೇ ದೀಪ, ಅದರ ಬೆಲೆನೂ ಬಹಳ ಕಡಿಮೆ. ಒಂದು ಸಣ್ಣ ಗುಡಿಸಲದಾಗೂ ಅದೇ ಉರಿತದೆ, ಒಂದು ದೊಡ್ಡ ಮಂದಿರದೊಳಗೂ ಅದೇ ಉರಿತಾ ಇರ್ತದೆ. ಎಲ್ಲ ಕಡೆ ಗುಡಿಯಲ್ಲೂ ಅದೇ. ಬರೇ ದೇವರ ಮೂರ್ತಿ ಇದ್ರೆ ಏನು ಮಾಡೋದು, ದೀಪನೇ ಇಲ್ಲ. ಆದ್ರೆ ಎಂಥ ಗುಡಿ ಇದ್ದರೂ ಸಹಿತ ಒಂದು ದೀಪ ಬೇಕಾಗ್ತದೆ. ಹಾಗೆ ಎಂಥ ದೊಡ್ಡ ಮನುಷ್ಯ ಇರಬಹುದು, ಲಕ್ಷ ಕೋಟಿ ಗಳಿಸಿರಬಹುದು, ಅದರ ಕೂಡ ಒಂದಿಷ್ಟು ಜ್ಞಾನದ ದೀಪ ಬೇಡವೇ. ಆದ್ದರಿಂದಲೇ ಹೇಳಿದರು, ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ. ಜ್ಞಾನದಂಥ ವಸ್ತು ಯಾವುದದ ಜಗತ್ತಿನ? ಎಲ್ಲರಿಗೂ ಸುಲಭ ಲಭ್ಯ, ಎಲ್ಲರಿಗೂ ಲಭ್ಯ. ಪಣತಿ ಯಾರಿಗೆ ಸಿಗೋದಿಲ್ಲ ಹೇಳಿ? ಎಲ್ಲರಿಗೂ ಸಿಗ್ತಾವ ಪಣತಿಗಳು, ಆದರೆ ಎಲ್ಲರಿಗೂ ಮನೆ ಕಟ್ಟಕ್ಕಾಗೋದಿಲ್ಲ, ದೊಡ್ಡ ಮನೆ ಕಟ್ಟಕ್ಕಾಗೋದಿಲ್ಲ. ಆದರೆ ಪಣತಿ ತಗೊಳ್ಳಿಕ್ಕೆ ಎಲ್ಲರಿಗೂ ಆಗ್ತದೆ. ಹಾಗೆ ಏನೆಲ್ಲ ಗಳಿಸೋದು ಮಾಡೋದು ಎಲ್ಲರಿಗೆ ಸಾಧ್ಯ ಆಗಲಿಕ್ಕಿಲ್ಲ, ಆದರೆ ಜ್ಞಾನ ಅನ್ನುವ ದೀಪ ಎಲ್ಲರಿಗೂ ಸಾಧ್ಯ. ಬಹಳ ಅದ್ಭುತವಾದದ್ದು ಜ್ಞಾನ. ಇಂಥ ಜ್ಞಾನದ ಉಪಾಸನ ಮಾಡುವಂಥ ಜನ ಭಾರತೀಯರು. ಅದಕ್ಕ ಭಾರತ ಅಂತ ಕರೆದಾರ. ಭಾ ಅಂದ್ರೆ ಜ್ಞಾನದ ಬೆಳಕ. ಭಾ ಶಬ್ದದ ಅರ್ಥ ಜ್ಞಾನದ ಬೆಳಕ. ರಥ ಅಥವಾ ರಮಮಾಣ ಆಗೋದು ಅಂದ್ರೆ ಅದರಾಗ ಸಂತೋಷ ಪಡೋರು. ಜ್ಞಾನದ ಬೆಳಕಿನಾಗ ಸಂತೋಷ ಪಡುವಂಥ ಜನ ಯಾವ ದೇಶದಾಗ ವಾಸ ಮಾಡ್ತಾರಲ್ಲ ಅಂಥವ್ರಿಗೆ ಭಾರತೀಯರು ಅಂತ ಕರೆ. ಎಷ್ಟು ಸುಂದರ ಹೆಸರದು ಭಾರತ ಅನ್ನೋದು. ಭಾಯಾಮರತಾಹ ಯತ್ರ ಯಸ್ಮಿನ್ ದೇಶೇ ವಸಂತೆ, ಆ ದೇಶ ಭಾರತ. ಎಷ್ಟು ಸುಂದರ ನೋಡಬೇಕು. ಯಾವ ದೇಶದೊಳಗ ಯಾವ ಪ್ರದೇಶದಾಗ ಜ್ಞಾನವನ್ನು ಪ್ರೀತಿಸುವ ಜನ ಬಾಳಿ ಬದುಕ್ತಾರೋ ಅಂಥ ಪ್ರದೇಶಕ್ಕೆ ಭಾರತ. ಏನು ಹೆಣ್ಣು ಮಕ್ಕಳು ಅಂಥವ್ರು ಆಗಿ ಹೋದ್ರು, ಗಂಡು ಮಕ್ಕಳು ಅಂಥವ್ರು ಆಗಿ ಹೋದ್ರು, ಪುರುಷನೂ ಅಷ್ಟೇ ಸ್ತ್ರೀನೂ ಅಷ್ಟೇ. ಯಾಜ್ಞವಲ್ಕ್ಯರಂಥ ಮಹಾನುಭಾವರು, ಯಾಜ್ಞವಲ್ಕ್ಯರನ್ನ ಎದುರಿಸುವಂಥ ಗಾರ್ಗಿಯಂಥ ಮಹಾ ಮಹಿಳೆಯರು ನೋಡಬೇಕು. ಎಂಥ ಮದಾಲಸ, ಏನು ಮೈತ್ರಾದೇವಿ, ಆ ಬಳಿಕ ಮೀರಾಬಾಯಿ, ಅಕ್ಕ ಮಹಾದೇವಿ, ಕಾನ್ಹೋಪಾತ್ರ, ಅಂಡಾಳ್, ಎಷ್ಟು ಜನ ಭಾರತದೊಳಗೆ.
ಎಷ್ಟು ಅದ್ಭುತ ಜೀವನವನ್ನು ಸಾಗಿಸಿದ್ರು. ಮದಾಲಸ ಅಂತ ಒಬ್ಬ ಹೆಣ್ಮಗಳಿದ್ಲು ಇದೇ ದೇಶದೊಳಗೆ. ಆಕೆಗೆ ಒಬ್ಬ ಮಗ ಇದ್ದ. ಒಂದು 7 ಜನ ಮಕ್ಕಳ ಆಕೆಗೆ. ಏನ್ ನೋಡಬೇಕು ಆಕೆ ಜೀವನ ಎಂಥ ಅದ್ಭುತ. ಆಕೆ ಒಂದೊಂದು ಹುಡುಗ ಹುಟ್ಟದಾಗ ಆ ಹುಡುಗನಿಗೆ ಹಾಲು ಕುಡಿಸ್ತಿದ್ಲು ಅಷ್ಟೇ ಅಲ್ಲ, ಜ್ಞಾನ ಕುಡಿಸ್ತಿದ್ಲು ಅಂತ ಬರದು. ಹಾಲು ಕುಡಿಸಿಗುವಂತ ಮಗುವಿಗೆ ಜ್ಞಾನ ಕುಡಿಸ್ತಾ ಇದ್ಲು. ಆ ಮಗು ಏನಾಗ್ತಿತ್ತು ಅಂದ್ರೆ 10 ವರ್ಷದ ವಯಸ್ಸಾಗೋದ್ರೊಳಗೆ ಅವ ಶ್ರೇಷ್ಠ ಜ್ಞಾನಿ ಆಗ್ತಾ ಇದ್ದ. ಹಂಗ ಬರೆದ್ರು. ಎಷ್ಟು ಜ್ಞಾನದ ಪಿಪಾಸೆ ಮಕ್ಕಳಲ್ಲಿ ತುಂಬಿದ್ಲು. ತನ್ನಲ್ಲಿ ಎಂಥ ಅದ್ಭುತ ಜ್ಞಾನವನ್ನ ಆಕೆ ಜೋಪಾಸನ ಮಾಡಿಕೊಂಡಿದ್ಲು ಅಂದ್ರೆ ರಕ್ಷಣಾ ಮಾಡಿಕೊಂಡಿದ್ಲು. ಎಂಥ ಜನ ಬಾಳಿ ಬದುಕಿ ಹೋದಂಥ ದೇಶ. ಮಕ್ಕಳನ್ನೆಲ್ಲ 6 ಜನ ಮಕ್ಕಳನ್ನ ಶ್ರೇಷ್ಠ ಜ್ಞಾನಿ ಮಾಡಿದ್ಲು. 7ನೇ ಮಗನನ್ನ ಆತನನ್ನ ರಾಜಪೀಠದ ಮೇಲೆ ಕೂಡಿಸಿದ್ಲು. ರಾಜಕೀಯ ಜ್ಞಾನ ಕೊಟ್ಲು, ಸಾಮಾಜಿಕ ಜ್ಞಾನ ಕೊಟ್ಲು. ಎಂಥ ಅದ್ಭುತ ವ್ಯಕ್ತಿ ಇರಬೇಡ ಹೇಳಿ. ಇಂಥವರಾಗಿ ಹೋದ ದೇಶ ಇದೆ. ಬಹಳ ಅದ್ಭುತ ವ್ಯಕ್ತಿಗಳು ನೋಡಬೇಕು. ಹಾಗೆ ಅಕ್ಕ ಮಹಾದೇವಿ ಅಂತ ಈ ದೇಶದಾಗಿ ಹೋದರು. ಯಾವಾಗಲೂ ದೊಡ್ಡವರು, ಜ್ಞಾನಿಗಳು, ಮಹಾತ್ಮರು ಯಾವ ಪ್ರದೇಶಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತಿಗೆ ಸೀಮಿತ ಅವರು. ಅರಿಸ್ಟಾಟಲ್ ಅಂತಾಗಿ ಹೋದರು ಅಥೆನ್ಸ್ ಪಟ್ಟಣದಲ್ಲಿ. ಅವರೊಂದು ಮಾತು ಹೇಳ್ತಾರೆ, ಅದು ಎಲ್ಲಾ ಜ್ಞಾನಿಗಳಿಗೆ ಅನ್ವಯಿಸುವಂಥ ಮಾತು, ಬಹಳ ಸುಂದರ ಮಾತು ಹೇಳ್ತಾರೆ. I am not a citizen of Athens. I am not a citizen of Greece. I am the citizen of the whole world. I am a citizen of the world. ನಾನು ಗ್ರೀಕ್ ದೇಶದ ನಾಗರಿಕ ಅಲ್ಲ, ಅಥೆನ್ಸ್ ಪಟ್ಟಣದ ನಾಗರಿಕ ಅಲ್ಲ, ಗ್ರೀಕ್ ದೇಶದ ನಾಗರಿಕ ಅಲ್ಲ, ಯುರೋಪ್ ಖಂಡದ ನಾಗರಿಕ ಅಲ್ಲ, ನಾನು ಜಗತ್ತಿನ ನಾಗರಿಕ. ಹಾಗ ಸಂತರು ಜ್ಞಾನಿಗಳು ಈ ದೇಶದವರಲ್ಲ, ಆ ದೇಶದವರಲ್ಲ, ಅವರು ಜಗತ್ತಿನವರವರು. ಬಸವಣ್ಣ ಯಾವ ದೇಶದವ? ಜ್ಞಾನೇಶ್ವರಿ ಯಾವ ದೇಶದವ ಹೇಳಿ? ವಾಲ್ಮೀಕಿ ಯಾವ ದೇಶ? ವ್ಯಾಸ ಯಾವ ದೇಶ? ಅವರು ಜಗತ್ತಿನ ದೀಪಗಳು. ಇಡೀ ಜಗತ್ತೇ ಅವರನ್ನು ಗೌರವಿಸ್ತದ ಅಂಥವ್ರವರ. ಅವರು ಜಗತ್ತಿಗೆ ಅನ್ವಯಿಸಿದವರೇ ವಿನಾ ಪ್ರದೇಶಕ್ಕಲ್ಲದ.
ಹಾಗ ಬಾಳಿ ಬದುಕಿದವರು ಅಕ್ಕ ಮಹಾದೇವಿ ಅಂತ ಹಾಗೆ ಒಬ್ಬ ಮಹಿಳೆ ಆಗಿ ಹೋದ್ಲು. ಎಂಥ ಶುದ್ಧ ಜೀವನ, ಎಷ್ಟು ಸ್ವಚ್ಛ. ಹೇಗೆ ಹುಟ್ಟಿದ್ಲೋ ಕೊನೆಯವರೆಗೆ ಅಷ್ಟೇ ಸ್ವಚ್ಛ, ಮನಸ್ಸು ಸ್ವಚ್ಛ, ಮೈ ಸ್ವಚ್ಛ, ಆಕೆಯ ನೋಟ ಸ್ವಚ್ಛ, ಬುದ್ಧಿ ಸ್ವಚ್ಛ, ಇಡೀ ಜೀವನವೇ ಅತ್ಯಂತ ತಿಳಿ ತಿಳಿಯಾದ ಜೀವನದ ಅಂಥ ಜೀವನ ಸಾಗಿಸಿದ್ಲು. ಆಕೆ ಆಡಿದ ಮಾತುಗಳಲ್ಲಿ.